ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಯಲಹಂಕ ನ್ಯೂ ಡಿಮಾರ್ಟಿಗೆ ಬಂದಿದ್ದೀನಿ. ನನ್ನ ತಮ್ಮಲ್ಲಿ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಡಿಮಾರ್ಟ್ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ ಅಂತ. ಸೊ ಡಿಮಾರ್ಟಲ್ಲಿ ಫ್ರೆಂಡ್ಸ್ ಮೊದಲಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಮಿಸ್ ಮಾಡ್ಕೊಳ್ಬೇಡಿ. ಕಲರ್ಫುಲ್ ಬೌಲ್ಸ್ಗಳು, ಕಲರ್ಫುಲ್ ಪ್ಲೇಟ್ಸು, ಹಾಗೆ ಸ್ಟೋರೇಜ್ ಬಾಕ್ಸು, ಕಿಚನ್ ಹೊಸ್ದಾಗೆ ನಾವು ಸೆಟ್ ಮಾಡ್ಕೋಬೇಕು ಅನ್ನೋರಿಗೆ ಗ್ಲಾಸ್ ಬಾಕ್ಸ್ಗಳು, ಗ್ಲಾಸು ಬಾಟಲ್ಗಳು ತುಂಬ ಚೆನ್ನಾಗಿದೆ. ಹಾಗೆ ನನ್ನ ವಿಡಿಯೋ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಏಕೆಂದರೆ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೀವು ಮೊದಲು ನೋಡ್ಬೋದು. ಓಕೆ,
ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಾಫಿ ಗ್ಲಾಸಸ್ಗಳು ನೋಡಿ, ಇದು 69 ರುಪೀಸು, ಇದು 69, ಇದು 59, ಇದು 49, ಇದು 59. ಎಲ್ಲ ಆಲ್ಮೋಸ್ಟ್ 59, 69 ಇದೆ. ಇದು ಮಾತ್ರ ನೋಡಿ 99 ಇದೆ, ದೊಡ್ಡದಾಗಿದೆ ಸ್ವಲ್ಪ. ಅದಕ್ಕೆ ಇನ್ನೊಂದು ಸ್ವಲ್ಪ ಅದು ದೊಡ್ಡದು ಬೇಕಂದರೆ ಜ್ಯೂಸ್ ಎಲ್ಲ ತೊಗೋಬೇಕಂದ್ರೆ ನೋಡಿ 149. ಅದರಲ್ಲೇ ಪ್ಲೈನ್ ಇದೆ 149ಗೆ. 236 ಅದು 119 ರುಪೀಸು. ಚೆನ್ನಾಗಿದೆ ಅಲ್ಲ, ಗಟ್ಟಿ ಇದೆ ಆ್ಯಕ್ಚುಲಿ, ಕೊಡ್ಬೋದು 199, 119. ಇದು ಅಷ್ಟೇ ಗಟ್ಟಿ ಇದೆ, ಸ್ಟ್ರೆಂತ್ ಇದೆ. 150 ರುಪೀಸ್ ಒಂದು, 149. ದೀಪಾಲ ಕಂಬ ಎಲ್ಲ 650 ಇದೆ, ಒಂದೊಂದು ಒಂದೊಂದು ರೇಟ್ ಇದೆ. 79 ರುಪೀಸು, ಚೆನ್ನಾಗಿದೆ ಅಲ್ಲ ಕರ್ಪೂರ ಬೆಳಗೋದು. ನೋಡಿ ಪ್ಲೇಟ್ಸ್ಗಳೆಲ್ಲ ನಾವು ಏನಾದರೂ ಚಿಕ್ಕ ಚಿಕ್ಕ ಮೂರ್ತಿಗಳು ಇಡಬೇಕು ಅಂದರೆ 79 ರುಪೀಸ್ ಇದೆ.
ಹಾಗೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಒಂದು ಕಮೆಂಟ್ಸ್ ಹಾಕಿ. ನಿಮ್ಮ ಕಮೆಂಟ್ಸಿಂದ ನಮಗೆ ಖುಷಿಯಾಗುತ್ತೆ, ಮುಂದೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡೋದಕ್ಕೂ ಸಹ ಹುಮ್ಮಸ್ಸು ಸಿಗುತ್ತೆ.
ತಾಮ್ರದ ಲೋಟಗಳು ಬೇಕಂದರೆ ಇದೆಯಪ್ಪ, ಅದು ಎಲ್ಲ 99 ರುಪೀಸ್ ಇದೆ ತಾಮ್ರದ್ದು. ಚೊಂಬುಗಳು ಸಹ ಇದೆ, 379 ಇದೆ ಒಂದು. ಪೂಜೆ ತಟ್ಟೆ ನೋಡ್ರಿ 219, ಚೆನ್ನಾಗಿದೆ ಅಲ್ಲ. ಗಣೇಶ ಇದೆ, ತುಂಬ ಸ್ಟ್ರೆಂತ್ ಇಲ್ಲ, ಸುಮಾರಾಗಿದೆ. 219 ರುಪೀಸ್ ಇದೆ. 179ಗೂ ಇದೆ, ಒಂದೊಂದು ಒಂದೊಂದು ಪ್ರೈಸ್ ಇದೆ. ಅದೇ ಥರ ಪ್ಲೈನ್ ಇದೆಯಪ್ಪ, ಇದು ಸ್ವಲ್ಪ ಗಟ್ಟಿ ಇದೆ, 349 ಇದೆ. ಬ್ಯಾಸ್ಕೆಟ್ ನೋಡ್ರಿ, ಫ್ರೂಟ್ಸ್ಗೆ ಹೂವು ಇಡೋದಕ್ಕೆ 99 ರುಪೀಸು, ಚೆನ್ನಾಗಿದೆ ಅಲ್ಲ ಬ್ಯಾಸ್ಕೆಟ್. ಗ್ಲಾಸ್ ಬಾಟಲ್ಗಳೆಲ್ಲ ನೋಡ್ರಿ 69 ರುಪೀಸ್ ಇದೆ. ಇದೆಲ್ಲ 99. ಇದು ಗ್ಲಾಸು ನೋಡ್ರಿ with candle box 99 rupees. Candle ಇದೆ, ಕ್ಯಾಂಡಲ್ ಹಚ್ಕೊಳ್ಳೋದು ಚೆನ್ನಾಗಿದೆ ಅಲ್ಲ.
ನೋಡಿ, ಗ್ಲಾಸ್ದು 99 ರುಪೀಸು. ಬ್ರೇಕ್ಫಾಸ್ಟು, ಫ್ರೂಟ್ಸು ಏನಾದರೂ ತೊಗೊಂಡೋಗೋದಕ್ಕೆ ಚೆನ್ನಾಗಿರುತ್ತೆ. ಟ್ರೇಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲಿ ನೋಡ್ರಿ, 79 ರುಪೀಸ್ ಅಂತೆ. ಅದರಲ್ಲೂ ಕಲರ್ಸ್ ಇದೆ. ಇದು ಅಷ್ಟೇ 79 ರುಪೀಸ್. ಇದು ಟ್ರೇ ನೋಡ್ರಿ, 99 ರುಪೀಸ್. ಇನ್ನು ಸ್ವಲ್ಪ ದೊಡ್ಡ ಟ್ರೇ ಬೇಕಂದರೆ 179 ಇದೆ. ನೋಡ್ರಿ, 29 ರುಪೀಸ್. ಇದು ಅಷ್ಟೇ 79 ರುಪೀಸ್ ಇದೆ. 49 ರುಪೀಸ್, 45 ರುಪೀಸ್ ಅಂತ ನೋಡ್ರಿ. ಚೆನ್ನಾಗಿದೆ, ಬಂದೋಬಸ್ತಾಗಿದೆ. Coffee saucer 99 rupees. Gas light ಮಕ್ಳುಗಳಿಗೆ ಇಷ್ಟ ಆಗುತ್ತೆ ನೋಡಿ. 79 ರುಪೀಸ್. ಚೆನ್ನಾಗಿರುತ್ತಲ್ಲ, ಬಟ್ ಒಡೆದೋಗುತ್ತೆ, ಸೇಫಾಗಿ ಯೂಸ್ ಮಾಡಬೇಕು. ನೋಡಿ, ಇದು 129 ರುಪೀಸು. ನೋಡಿ, ಇದೆಲ್ಲ 69, 79. ಪ್ಲೇಟ್ಸ್ಗಳಂತೂ ತುಂಬ ಚೆನ್ನಾಗಿದೆ. 79, 69ಗೆಲ್ಲ. ನೋಡಿ, ಬಾಳೆ ಎಲೆ ಥರ 99 ರುಪೀಸ್ ಪ್ಲೇಟ್. ತುಂಬ ಬಂದೋಬಸ್ತಾಗಿದೆ, ಚೆನ್ನಾಗಿದೆ, ಗಟ್ಟಿಯಾಗಿ. ಅದೇ ಥರ ಒಂದು ಸ್ವಲ್ಪ ಚಿಕ್ಕದು ಬರುತ್ತೆ, 79 ರುಪೀಸ್. ಇದು ಅಷ್ಟೇ ಚೆನ್ನಾಗಿದೆ, ಗಟ್ಟಿ. ಮಕ್ಕಳಿಗೆ ಸ್ವಲ್ಪ ಅಟ್ರಾಕ್ಟಿವ್ ಪ್ಲೇಟ್ಸ್ಗಳು ಹಾಕೊಟ್ರೆ ಒಂಚೂರು ತಿಂತಾರೆ, ಸ್ವಲ್ಪ ದಿವಸನಾದರೂ ಖುಷಿ ಪಟ್ಕೊಂಡು. ನೋಡಿ, ಮಿಕ್ಕಿ ಮೌಸ್ದು 109 ರುಪೀಸ್, 109 ರೂಪಾಯಿ. ಚೆನ್ನಾಗಿದೆಯಲ್ಲ? ಪುಟ್ ಪುಟಾಣಿ ಬೌಲ್ಗಳು ನೋಡ್ರಿ, 29 ರುಪೀಸ್ ಅಂತೆ. ಚೆನ್ನಾಗಿದೆ ಅಲ್ಲ? ಕಲರ್ಸ್ ಇಲ್ಲ, ಒಂದೇ ಕಲರ್ಸ್ ಇರೋದು. ಅದೇ ಥರ ಸ್ಪೂನ್ ಸೆಟ್ಗಳು 49 ಒಂದು ಸೆಟ್ ಅಂತೆ, ಆರಿದೆ. ಆರು ತೊಗೊಂಡ್ರೆ 49 ರುಪೀಸ್ ಬರ್ತಲ್ಲ. ಬೌಲ್ಗಳು ನೋಡ್ರಿ ಎಷ್ಟು ಚೆನ್ನಾಗಿದೆ, 39 ರುಪೀಸ್. ಬಜ್ಜಿ ಬೋಂಡ ಮಾಡಿದಾಗ ಅಥವಾ ಏನಾದರೂ ಸ್ವೀಟ್ಸ್ ಮಾಡಿದಾಗ ಕೊಡೋದಕ್ಕೆ ಚೆನ್ನಾಗಿದೆ ಅಲ್ಲ ಬಂದ ಗೆಸ್ಟ್ಗಳಿಗೆ. 39 ರುಪೀಸ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಪ್ಲಾಸ್ಟಿಕ್ ಅಂದ್ಕೊಳ್ತೀನಿ. ಇದು ಅಷ್ಟೇ 39 ರುಪೀಸ್. ಇವೆಲ್ಲ 39. ಚಿಕ್ಕದೆಲ್ಲ ಸ್ವಲ್ಪ ಕಡಿಮೆ ಇದೆ, 75. ಆ್ಯಕ್ಚುಲಿ ಇದು ಚೆನ್ನಾಗಿದೆ, ಗಟ್ಟಿ ಇದೆ ಅದಕ್ಕೆ. ಇದು ನೋಡಿ 29 ರುಪೀಸ್.
ಇದು 55 ರುಪೀಸ್, ಇದು 29. ನೋಡ್ರಿ, ಏನಾದರೂ ಸ್ನ್ಯಾಕ್ಸ್ಗಳೆಲ್ಲ ಮಾಡಿದಾಗ ಒಂದು ಕಡೆ ಸಾಸು, ಸ್ನ್ಯಾಕ್ಸು, ಗೋಳಿ ಬಜ್ಜಿ ಆ ಥರದ್ದೆಲ್ಲ ಪಕೋಡ ಬಜ್ಜಿ ಮಾಡಿದಾಗ ಚೆನ್ನಾಗಿದೆ ನೋಡಿ. 99 ರುಪೀಸ್ ಅಂತೆ, ತುಂಬ ಚೆನ್ನಾಗಿದೆ ಅಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ 99 ರುಪೀಸು. ಅದರಲ್ಲೇ ಕಲರ್ ಇದೆ, ವೈಟ್ ಕಲರ್ ಚೆನ್ನಾಗಿದೆ ನೋಡಿ, 39 ರುಪೀಸ್. ಸೇಮ್ ಇದೆ ಎಲ್ಲ, ಅದರಲ್ಲೇ ಬೇರೆ ಬ್ಲ್ಯಾಕು ಇದೆ, 39 ರುಪೀಸು. ಇದು ಅಷ್ಟೇ ನೋಡಿ, 39 ರುಪೀಸ್. ಅದೇ ಥರ ಚಿಕ್ಕ ಚಿಕ್ಕ ಪ್ಲೇಟ್ಗಳೆಲ್ಲ ನೋಡಿ 39 ರುಪೀಸ್ ಇದೆ ನೋಡಿ. ಈ ಥರ ಪಾತ್ರೆಗಳ ಥರ 119 ರುಪೀಸ್, ಚೆನ್ನಾಗಿದೆ ಅಲ್ಲ ನೋಡಿ. ಗಿಫ್ಟ್ ಪರ್ಪಸ್ಗೆ ಕೊಡಬೇಕು ಅಂದರೆ ಮನೇಲಿ 29 ರುಪೀಸು, ಅಥವಾ ನಾವೇ ಸ್ನ್ಯಾಕ್ಸ್ ಏನಾದರೂ ಮಾಡಿದಾಗ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ನೋಡಿ, 29 ರುಪೀಸ್. ಅದರಲ್ಲೇ ಬೇರೆ ಬೇರೆ ಕಲರ್ಸು ಇದೆ ನೋಡಿ. ನಾವು ಈ ವರಮಹಾಲಕ್ಷ್ಮಿನೆಲ್ಲ ಬ್ಲೌಸ್ ಪೀಸ್ ಅದೆಲ್ಲ ಕೊಡೋದಕ್ಕಿಂತ ಈ ಥರದ್ದು ಒಂದೊಂದು ಪೀಸ್ ಕೊಟ್ಟರೆ ಅಟ್ಲೀಸ್ಟ್ ಯೂಸ್ ಮಾಡ್ಕೊತಾರೆ. 39 ರುಪೀಸ್ ಇದೆ ನೋಡಿ. 129 ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ಟ್ರೇ, ಪುಟಾಣಿ ಟ್ರೇ. ಹಾಂ, 29 ರುಪೀಸ್. ಅದರಲ್ಲೇ ಕಲರ್ ಇದೆ ನೋಡಿ, ಬೇರೆ ಕಲರ್ ಇದೆ 29 ರುಪೀಸ್ಗೆ. ವಾಟರ್ ಬಾಟ್ಲು ನೋಡ್ರಿ, ಚಿಕ್ಕ ಚಿಕ್ಕದು ಮಕ್ಳಿಗೆ ಕೊಟ್ಟು ಕಳ್ಸೋಕ್ಕೆ 149 ರುಪೀಸು ಸ್ಟೀಲ್ ಬಾಟ್ಲು. ರೀ ನಾವೇನಾದರೂ ಹಿಟ್ಟುಗಳೆಲ್ಲ ಹಾಕೊಳ್ಳೋಕ್ಕೆ ಬೇಕಲ್ಲ ಸ್ಪೂನ್ಗಳು ನೋಡಿ, ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ಇದ್ದಾವೆ. 69 ರುಪೀಸ್ ಒಂದು ಸೆಟ್ಟಿಗೆ. ಎಷ್ಟು ಪೀಸ್ ಇದ್ದಾವೆ? 6 ಪೀಸ್ ಇದ್ದಾವೆ ನೋಡಿ. ಎಲ್ಲ ಹಿಟ್ಟುಗಳು ಏನಾದರೂ ಸ್ಪೂನ್ಗಳು ಬೇಕಲ್ಲ ಹಾಕೊಳ್ಳೋಕ್ಕೆ, ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ ಯೂಸ್ ಮಾಡೋಕ್ಕೆ. 69 ರುಪೀಸ್ ಎಲ್ಲ ವರ್ತಲ್ಲ. ಎಲ್ಲ ಒಂದೇ ಥರ ಇದೆ, ಇಲ್ಲ ಬೇರೆ ಬೇರೆ ಕಲರ್ಸು ಇದೆ ನೋಡಿ. ಕೊಬ್ಬರಿ ತುರಿಯೋದು ಅಥವಾ ಕ್ಯಾರೆಟ್ ತುರಿಯೋದಕ್ಕೆ 79 ರುಪೀಸ್ ಅಂತೆ. ಅದರೊಳಗಡೆನೆ ಬೀಳುತ್ತೆ, ತುರಿದಿದ್ದು ಎಲ್ಲೂ ಹೋಗಲ್ಲ. ಇದೆಲ್ಲ ಸ್ಟೀಲ್ ಬೌಲ್ಗಳು ಚಿಕ್ಕ ಚಿಕ್ಕದು 49 ಇದೆ. ದೊಡ್ಡದೆಲ್ಲ ನೋಡಿ, ಇದೇ ದೊಡ್ಡದು, ಅದು ಇದೇ 29 ಇದೆ. ಇದೆಲ್ಲ 35 ಇದೆ. ಎಷ್ಟು ದೊಡ್ಡ ಬೌಲು 35 ಇದೆ ನೋಡಿ. ಸ್ಟೀಲ್ ಗ್ಲಾಸ್ ವಿತ್ ಕ್ಯಾಪ್ ಇದೆ, 149 ರುಪೀಸ್ ಒಂದಕ್ಕೆ. ಅದೇ ಥರ ಚಿಕ್ಕ ಚಿಕ್ಕ ಬಾಕ್ಸ್ಗಳೆಲ್ಲ ಇದೆ ನೋಡಿ, ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟು ಅದು ಇದು ಕೊಡೋಕೆ 129 ರುಪೀಸ್ ಅಷ್ಟೇ.
ಮಕ್ಕಳಿಗೆ ಲಂಚ್ ಬಾಕ್ಸ್ ನೋಡ್ರಿ, 300 ರುಪೀಸ್ ಅಂತೆ. ಸ್ಟೀಲು, ಬಟ್ ಒಂದೇ ಲೇಯರ್ ಇರೋದು. ಅದರೆಲ್ಲ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ. ಇದೆಲ್ಲ 500 ಆಲ್ಮೋಸ್ಟ್, 499. ಚಿಕ್ಕದು ಮಾತ್ರ ನಿಮಗೆ 300 ಇದೆ, 329 ಇದೆ. ಅಡುಗೆ ಮನೆಗೆ ನೋಡಿ ಸಖತ್ತಾಗಿದೆ. 99 ರುಪೀಸ್ ಅಂತೆ ಪರ್ ಒಂದು ಪೀಸ್ ಜಾರು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ತೊಗೊಂಡ್ಬಿಟ್ಟಿದ್ದೀನಿ, ಇಲ್ಲ ಅಂದರೆ ನಾನು ತೊಗೊಳ್ತಿದ್ದೆ. ಚೆನ್ನಾಗಿದೆ. ಇದೆಲ್ಲ 149 ಅಂತೆ. 99. ನಮ್ಮನೇಲಿರೋದು ಆಲ್ಮೋಸ್ಟ್ ಇದೇ ಥರದ್ದು 99 ರುಪೀಸ್ ಗ್ಲಾಸು ನೋಡಿ. ಒಂದು ಪೀಸ್ 99. ಇದೆಲ್ಲ 1 kg ಮೇಲೆ ಹಿಡಿಯುತ್ತೆ. ಅದರಲ್ಲೇ ಚಿಕ್ಕದು ಬೇಕಂದರೆ ಚಿಕ್ಕದು 69 ರುಪೀಸ್ ಇದೆ ನೋಡಿ. ಅದರಲ್ಲೇ 139ದು ಇದೆ. ವೆಯ್ಟ್ ಇದೆ ಬಟ್ ಇದು. ಹೊಸದಾಗಿ ಅಡುಗೆ ಮನೆ ಸೆಟ್ ಮಾಡ್ತಾ ಇದೀವಿ ಅನ್ನೋರಿಗೆ ತುಂಬ ಚೆನ್ನಾಗಿದೆ. ಗ್ಲಾಸ್ ಸೆಟ್ಟಿಂಗ್ಸ್, ಗ್ಲಾಸ್ ಪೀಸಸ್ಗಳೆಲ್ಲ ತುಂಬ ಚೆನ್ನಾಗಿದೆ. ಬೇಳೆಗಳು, ಸಕ್ಕರೆ ಅದು ಇದು ಹಾಕ್ಕೊಳ್ಳೋಕ್ಕೆ 99 ರುಪೀಸ್ ಅಲ್ವಾ, ತುಂಬ ಚೆನ್ನಾಗಿದೆ. ನಾವು ಸ್ಟೀಲ್ದು ಬೇಕಂದರೆ ನೋಡಿ, ಟೀ ಕಾಫಿಗೆಲ್ಲ ಮೆನ್ಷನ್ ಮಾಡಿದ್ದಾರೆ ಟೀ ಕಾಫಿ ಅಂತ. 229, 2 ಸೆಟ್ಸ್ ಇದೆ, 2 ಪೀಸ್ ಬರುತ್ತೆ, 229. ಕಾಪರ್ ಜಗ್ ಇದೆ ನೋಡಿ, 679. ಒಳಗಡೆ ಮಾತ್ರ ಕಾಪರ್ ಇರುತ್ತೆ ನೋಡಿ. ಆಯಿಲ್ ಬಾಟ್ಲು 279, ಚೆನ್ನಾಗಿದೆ. ನಮ್ಮನೇಲಿ ಇರೋದು ಅದೇ ಥರದ್ದು. ನೋಡಿ, ದೀಪಾವಳಿ ಬಂತಲ್ಲ ಇನ್ನು, 148 9 ರುಪೀಸ್. ಗಿಫ್ಟ್ ಪರ್ಪಸ್ಗೆ ಕೊಡೋರು ತಗೋಬೋದು ಆರಾಮಾಗಿ. ನೋಡಿ, ಇದೆಲ್ಲ 79 ಇದೆ ಚಿಕ್ಕದೆಲ್ಲ. ಈ ಥರ ಬೇಕಂದರೆ, ದೊಡ್ಡದು ಬೇಕಂದರೆ 169 ಇದೆ. ಬೌಲ್ಸ್ 79 ರುಪೀಸ್ ಇದೆ ಬೌಲು. ಅದೇ ಥರ ಲೋಟಗಳಿದೆ ನೋಡಿ, 99 ರುಪೀಸು. ಚೆನ್ನಾಗಿದೆ ಅಲ್ಲ. ನೋಡಿ, ಪೂಜೆ ಸಾಮಾನು 179 ಪ್ಲೇಟ್ ಚೆನ್ನಾಗಿದೆ, ಗಟ್ಟಿ ಇದೆ ಸ್ವಲ್ಪ. ಇದು ನೋಡಿ 69 ರುಪೀಸು. ಇಲ್ಲಿ ನೋಡ್ರಿ, 21 ರುಪೀಸ್ ಅಂತ. ಎಷ್ಟು ಚೆನ್ನಾಗಿದಾವಲ್ಲ ಕಾಫಿ ಗ್ಲಾಸ್ಗಳು. ಇದರಲ್ಲೇ ಕಲರ್ ಕಲರ್ಸ್ ಇದೆಯಪ್ಪ. ಇದೆಲ್ಲ ಅಷ್ಟೇ 21 ರುಪೀಸ್. ಇಲ್ಲಿ ನೋಡಿ 39 ರುಪೀಸ್, ಸ್ವಲ್ಪ ದೊಡ್ಡದಿದೆ. ಸೇಮ್ ಕಲರ್ ಕಲರ್ಸ್ ಇದೆ ಇದರಲ್ಲೂ. ಇದು ಅಷ್ಟೇ ನೋಡಿ, 29 ರುಪೀಸ್. ಸಖತ್ತಾಗಿದೆ ಅಲ್ಲ.
29 ರುಪೀಸ್. ನೋಡಿ, ಹೊಸ ಕಿಚನ್ ಸೆಟ್ ಮಾಡ್ಕೊಳ್ಳೋರಿಗೆ, ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಇಟ್ಕೋಬೇಕು ಅನ್ನೋರಿಗೆ 99 ರುಪೀಸ್ 4 ಪೀಸ್ ಸೆಟ್ ಇದೆ. ಚಿಕ್ಕದು ಬರುತ್ತೆ ನೋಡಿ ಡಬ್ಬಗಳು ಈ ಥರ. 4 ಪೀಸಿಗೆ 99 ರುಪೀಸ್ ಆಗುತ್ತೆ. ಜಗ್ಗುಗಳಂತೂ 39, 49 ಇದೆ ಜಗ್ಗುಗಳು. ಈ ಥರ ಪ್ಲಾಸ್ಟಿಕ್ನಲ್ಲಿ ಬಂದರೆ ನೋಡಿ, ಇದೆಲ್ಲ 139 ಇದೆ. ಇದೆಲ್ಲ 99 ರುಪೀಸ್ ಇದೆ ನೋಡಿ. ಇದೆಲ್ಲ 250 ರುಪೀಸು. ಇದೆಲ್ಲ 199. ಇದೆಲ್ಲ ಬಾಕ್ಸ್, ಪ್ಲಾಸ್ಟಿಕ್ ಬಾಕ್ಸ್ಗಳು ಎಷ್ಟು, ಒಂದು ಎರಡು ಮೂರು ಇದೆ ಅನ್ಸುತ್ತೆ. ಇದರಲ್ಲಿ 119 ಇದೆ, 119 ರೂಪಾಯಿ ಒಂದು ಸೆಟ್ಟಿಗೆ. ಇದು ಅಷ್ಟೇ ನೋಡಿ, 99 ರುಪೀಸು, ಎರಡು ಸೆಟ್ ಇದೆ ಒಳಗಡೆ. ಪ್ಲಾಸ್ಟಿಕ್ಕಲ್ಲಿ ನೋಡ್ರಿ, 3 ಪೀಸ್ 149 ಇದೆ ನೋಡಿ. ಇದೆಲ್ಲ 3 ಪೀಸ್. ಸೊ 99 ರುಪೀಸ್ಗೂ 3 ಪೀಸ್ ಇದೆಯಪ್ಪ. ಅದೇ ಥರ ಚಿಕ್ಕ ಚಿಕ್ಕ ಡಬ್ಬಗಳಿಗೆಲ್ಲ 99 ರುಪೀಸ್ಗೆ 4, 4 ಇಲ್ಲ, 4 ಅಲ್ಲ ರೀ, 6 6 6 ಬಾಕ್ಸ್ ಇದೆ 99 ರುಪೀಸ್ಗೆ ಚಿಕ್ಕ ಚಿಕ್ಕದು. ಅದೇ ಥರ 79ಗೆ 6 ಬಾಕ್ಸ್ ಇದೆ ಪ್ಲಾಸ್ಟಿಕ್ದು. ಇದು ನೋಡಿ, 99 ರುಪೀಸ್, 2 ಪ್ಲೇಟ್ಸ್ 2 ಬೌಲ್ಸ್ ಇದೆ. 4 ಲೇಯರ್ಲೆಸ್ ಸ್ಟೋರೇಜ್ ಅಂತ ಚೆನ್ನಾಗಿದೆ ಅಲ್ಲ, 199 ರುಪೀಸ್. ಇದು ಅಷ್ಟೇ ಸ್ಟೋರೇಜ್ ಪರ್ಪಸ್ಗೆ ಯೂಸ್ ಮಾಡೋದು, 129 ರುಪೀಸು ನೋಡಿ. ಸ್ಪ್ರೇ ಬಾಟ್ಲುಗಳೆಲ್ಲ 49 ರುಪೀಸ್ ಇದೆ. ನಾವೇ ಹೋಮ್ ಮೇಡ್ ಮಾಡ್ಕೊತೀವಲ್ವಾ ಸ್ಟವ್ ಕ್ಲೀನ್ ಮಾಡೋಕ್ಕೆ, ಅದಕ್ಕೆಲ್ಲ ಆ ಥರದ್ದು ಮಾಡಿಕೊಂಡ್ರೆ ಈ ಥರ ಬಾಟ್ಲು ತೊಗೊಂಡೋಗಿ ನಾವೇ ಮಾಡ್ಕೊಂಡು ಯೂಸ್ ಮಾಡ್ಬೋದು. 49 ರುಪೀಸ್ ಅಂತ. ಆ್ಯಕ್ಚುಲಿ ನಾನೊಂದು ತೊಗೋಬೇಕಿದೆ, ಇರಲಿಲ್ಲ ನಮ್ಮ ಮನೇಲಿ. ಹುಕ್ಕುಗಳೆಲ್ಲ ಇದೆಯಪ್ಪ ನೋಡಿ, 1 2 3 4 5 ಇದೆ. 99 ರುಪೀಸ್ಗೆ 5 ಹುಕ್ಕು. ಫಿಕ್ಸ್ ಹಂಗೆ ಮಾಡೋದು, ಫಿಕ್ಸ್ ಮಾಡೋದು ಗೋಡೆಗೆ. ಇದು ನೋಡಿ ಸ್ಟೀಲ್ ಅಂತೆ, 219 ರುಪೀಸು. ಈ ಥರ ದೊಡ್ಡ ಬಾಕ್ಸ್ಗಳಿದೆಯಪ್ಪ, 129 ರುಪೀಸ್ ಬರುತ್ತೆಲ್ಲ. ಇಲ್ಲಿ ನೋಡ್ರಿ, ಫ್ರೂಟ್ಸು ಏನಾದರೂ ಡೆಕೋರೇಷನ್ಗೆ ಯೂಸ್ ಮಾಡೋದಕ್ಕೆ ಚೆನ್ನಾಗಿದೆ ಅಲ್ಲ ಟ್ರೆ, 129 ರುಪೀಸ್. ಡೈನಿಂಗ್ ಟೇಬಲ್ ಮೇಲೆ ಇಡ್ಬೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಡೈನಿಂಗ್ ಟೇಬಲ್ ಇಲ್ಲ ಅಂದರೆ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಇಟ್ಕೋಬೋದು. ಇದು ನೋಡಿ 149 ಅಂತ. ಇದು ಫ್ರೂಟ್ಸ್ ಬ್ಯಾಸ್ಕೆಟ್ ಸಕ್ಕತ್ತಾಗಿದೆ ಇದು.
ಜಾಗ ಇರೋರು ಆರಾಮಾಗಿ ತೊಗೊಂಡು ಇಟ್ಕೋಬೋದು. ತುಂಬ ಚೆನ್ನಾಗಿದೆ 149 ರುಪೀಸ್ಗೆ. ಅದೇ ಥರ ನೋಡಿ, ಇದೆಲ್ಲ 99 ರುಪೀಸ್. ನೋಡಿ, ಇದು 129 ರುಪೀಸ್. ಈ ವರಮಹಾಲಕ್ಷ್ಮಿಲೆಲ್ಲ ಪೂಜೆಗೆ ಇಡ್ತೀವಲ್ಲ ಫ್ರೂಟ್ಸ್ ಎಲ್ಲ, ಈ ಥರದ್ದು ತೊಗೊಂಡೋಗಿ ಒಂದೇ ಥರದ್ದು ಇಡ್ಬೋದು. ನೋಡಿ, ಇದು ಅಷ್ಟೇ 129 ರುಪೀಸ್. ಅದೇ ಥರ ಎಗ್ ಪ್ಲೇಟ್ಸ್, ಎಗ್ಗನ್ನು ಸ್ಟೋರೇಜ್ ಮಾಡೋದು ರೀ, 69, 89 ರುಪೀಸ್. ಮಸಾಲೆ ಡಬ್ಬ ರೀ, ಸಾಸಿವೆ ಅದು ಇದು ಹಾಕ್ಕೊಳ್ಳೋಕ್ಕೆ ನೋಡಿ, 99 ರುಪೀಸ್ ಅಂತೆ. ವಿತ್ ಕ್ಯಾಪ್ ಇದೆ ನೋಡ್ರಿ. ಮನೇಲಿ ಐಸ್ ಕ್ರೀಮ್ ಮಾಡೋರಿಗೆ 69 ರುಪೀಸ್ ಅಂತೆ. ನೋಡಿ, ಚೆನ್ನಾಗಿದೆ ಅಲ್ಲ, ಬರ್ತಲ್ಲ 69 ರುಪೀಸು. ಅದೇ ಥರ ಸಾಸ್ಗಳೇನಾದರೂ ಇಟ್ಕೊಂಡು ಹೋಗೋಕ್ಕೆ ಸ್ಟೋರೇಜ್ಗೆ ಬಾಕ್ಸ್ ನೋಡಿ, 99 ರುಪೀಸ್. ನೋಡಿ, ವಾಶ್ರೂಮಲ್ಲೆಲ್ಲ ಯೂಸ್ ಮಾಡೋದಕ್ಕೆ ನೋಡಿ, 69 ರುಪೀಸ್. ಸೋಪ್ ಬಾಕ್ಸ್ಗಳು ಎಲ್ಲ 40 ರುಪೀಸ್ ಇದೆ, 21 ರುಪೀಸ್ ಇದೆ. ನೋಡಿ, ಇದೆಲ್ಲ 29 ರುಪೀಸ್. ವಾಟರ್ ಬಾಟಲ್ಸ್ ಎಲ್ಲ ದೊಡ್ಡದು 199. ಕ್ಲಿಪ್ಗಳು 79 ರುಪೀಸ್ ಅಂತೆ. ಚೆನ್ನಾಗಿದೆ, ಗಟ್ಟಿಯಾಗಿದೆ. ಈ ಥರ ಸ್ಲಿಪ್ಪರ್ಸ್ ನೋಡ್ರಿ, ಬಾಯ್ಸ್ ಗರ್ಲ್ಸ್ ಎಲ್ಲ ಹಾಕೋಬೋದು, ಚಿಕ್ಕ ಮಕ್ಕಳು. ಜಸ್ಟ್ 149 ಅಂತೆ. ತುಂಬ ಚೆನ್ನಾಗಿದೆ ಅಲ್ಲ. ನೋಡಿ, ನಮ್ಮ ಅದೇ ಮಾಲ್ಗಳಿಗೆ ಹೋದ್ರೆ 500, 600, 700 ರೂಪಾಯಿ ಇಡಬೇಕಾಗುತ್ತೆ. ಮಗ ಬಂದಿದ್ರೆ ಯಾವ್ದಾದ್ರೂ ಒಂದು ಆಟ ಸಾಮಾನು ಹಿಡ್ಕೊಂಡು ಕೊಯ್ ನಾನು ಇದು ಬೇಕು, ಇದು ಬೇಕು, ಅದು ಬೇಕು ಅಂತ. ನನಗೆ ಕರ್ಕೊಂಡು ಬಂದಿಲ್ಲ ಇವತ್ತು. ಶೂಗಳು ಅಷ್ಟೇ ಕಣ್ರಿ, ಫ್ಯಾನ್ಸಿದು ಮತ್ತು ವಾಕಿಂಗ್ ಶೂಗಳೆಲ್ಲ ಕಡಿಮೆ ಇತ್ತು. 600, 350 ಆ ಥರ ಎಲ್ಲ ಇದೆ. ಫ್ಯಾನ್ಸಿನಲ್ಲಿ 400 ಇದೆ. ಅದೇ ಥರ ಬಾಯ್ಸ್ಗೂ ಇದೆ. ವ್ಯಾನಿಟಿ ಬ್ಯಾಗ್ಗಳು ನೋಡ್ರಿ, 600 ಇದೆ, ಚೆನ್ನಾಗಿದೆ. 1000ಗೂ ಇದೆ ಆ್ಯಕ್ಚುಲಿ. ಇದೆಲ್ಲ 1000 ರುಪೀಸು. ವಾವ್, 149 ಅಂತ ನೋಡಿ. ನಾವೇ ತಗೊಂಡು ಆಡ್ಬೇಕನ್ಸುತ್ತಲ್ಲ, ಅಷ್ಟು ಚೆನ್ನಾಗಿದೆ ಬಾಲ್ಗಳು. ನನ್ನ ಮಗನಿಗೆ ಕೊಟ್ಟರೆ ಮನೆ ಒಳಗೆ ಆಟ ಆಡ್ಕೊಂಡು ಇರೋದೆಲ್ಲ ಬೀಳ್ಸಿ ಹೊಡೆದಾಕ್ಬಿಡ್ತಾನೆ.
ಮಾನ್ಸೂನ್ ಸ್ಪೆಷಲ್ಲು 269 ಅಂತ ಹಾಕ್ಕೊಂಡಿದ್ದಾರೆ ರೀ. ಎಲ್ಲ ಗರ್ಲ್ಸ್ದು ಇದೆ ಮತ್ತು ಬಾಯ್ಸ್ದು ಇದೆ. ಬಾಯ್ಸ್ದೆಲ್ಲ ಬೇರೆ ರೇಟ್ ಇದೆ ನೋಡಿ. ಟವಲ್ಗಳೆಲ್ಲ ಡೈಲಿ ಯೂಸ್ಗೆ 129 ಅಂತೆ. ಪರವಾಗಿಲ್ಲ, ತುಂಬ ದಪ್ಪನೂ ಇಲ್ಲ ಮೆಟೀರಿಯಲ್ಲು, ತುಂಬ ತೆಳ್ಳಗೂ ಇಲ್ಲ, ಮೀಡಿಯಮ್ ಆಗಿದೆ. ಇದೆಲ್ಲ 100 ರುಪೀಸ್ ಅಂತೆ, 99 ರುಪೀಸು.